ಪಟ್ಟಣದ ಪತ್ರಿಕಾ ಭವನದಲ್ಲಿ ಶ್ರೀ ಉದ್ಭವ ಆಂಜನೇಯ ಎ ಪಿ ಎಂ ಸಿ ಹಮಾಲರ ಸಂಘ ಮಾನ್ವಿ ಎಐಟಿಯುಸಿ ಸಂಯೋಜಿತ ಕಾರ್ಯಾಧ್ಯಕ್ಷರಾದ ಎಂಬಿ ಸಿದ್ದರಾಮಯ್ಯ ಸ್ವಾಮಿ ಮಾತನಾಡಿ, ಮಾನ್ವಿ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆವರಣದಲ್ಲಿ ಕಳೆದ ಹಲವು ವರ್ಷಗಳಿಂದ ಹಮಾಲಿ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಿರುವ ಹಮಾಲಿ ಕಾರ್ಮಿಕರಿಗೆ ತಮ್ಮದೇ ಆದ ಸ್ವಂತ ಮನೆ ಇರಲಿ ಎನ್ನುವ ಉದ್ದೇಶದಿಂದ ಎರಡ್ ಸಾವಿರದ ನಾಲ್ಕು ಐದನೇ ಸಾಲಿನಲ್ಲಿ ಅಂದಿನ ಎಪಿಎಂಸಿ ಅಧ್ಯಕ್ಷರಾಗಿದ್ದ ಹಾಲಿ ಶಾಸಕ ಹಂಪಯ್ಯ ನಾಯಕ್ ಅವರು ಪಟ್ಟಣದ ಹೊರವಲಯದ ಮುಷ್ಟೂರು ರಸ್ತೆಯಲ್ಲಿ ಎಪಿಎಂಸಿ ಹಮಾಲರಿಗಾಗಿ ನಿವೇಶನ ಕಲ್ಪಿಸುವುದಕ್ಕಾಗಿ ಹಾಗೂ ರೈತರಿಗೆ ಅಗತ್ಯವಿರುವ ಜಾನುವಾರು ಮಾರುಕಟ್ಟೆ ಗೋದಾಮು ನಿರ್ಮಾಣಕ್ಕಾಗಿ ಹತ್ತು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನು ಖರೀದಿ ಮಾಡಿ ಅದರಲ್ಲಿ ಎಪಿಎಂಸಿ ಹಮಾಲರಿಗಾಗಿ ಎರಡು ಎಕರೆ ಇಪ್ಪತ್ತೈದು ಗುಂಟೆ ಜಮೀನಿನಲ್ಲಿ ಒಂದೂರ ಇಪ್ಪತ್ತು ನಿವೇಶನಗಳನ್ನು ರಚಿಸಿದರೂ ಕೂಡ ಎಪಿಎಂಸಿ ಹಮಾಲರಿಗೆ ಹಕ್ಕುಪತ್ರ ನೀಡುವಲ್ಲಿ ಕಾರಣಾಂತರಗಳಿಂದ ವಿಳಂಬವಾಗಿರುವ ಕುರಿತು ಶಾಸಕ ಹಂಪಯ್ಯ ನಾಯಕ್, ಸಚಿವರಾದ ಎನ್ಎಸ್ ಬೋಸರಾಜು ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಉನ್ನತ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ ನಂತರ ಮಾನ್ವಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಭೆಯಲ್ಲಿ ತೀರ್ಮಾನವಾದಂತೆ ನವೆಂಬರ್ ಇಪ್ಪತ್ತರಂದು ವಿವಿಧ ನಿಬಂಧನೆ ಷರತ್ತುಗಳಿಗೆ ಒಳಪಟ್ಟು ನಿಯಮಾನುಸಾರ ಪರಿಶೀಲಿಸಿ ಎಪ್ಪತ್ಮೂರು ನಿವೇಶನಗಳನ್ನು ಹಮಾಲರಿಗೆ ಹಂಚಿಕೆ ಮಾಡುವುದಕ್ಕೆ ಆದೇಶ ನೀಡಿದ್ದರಿಂದ ಹಮಾಲರಿಗೆ ನಿವೇಶನದ ಹಕ್ಕುಪತ್ರಗಳನ್ನು ಜನವರಿ ಒಂಬತ್ತರಂದು ಮಾನ್ವಿ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಮಿತಿ ಆವರಣದಲ್ಲಿ ಸಚಿವ ಎನ್ಎಸ್ ಬೋಸರಾಜು ಹಾಗೂ ಶಾಸಕ ಹಂಪಯ್ಯ ನಾಯಕ್ ಅವರು ವಿತರಿಸಲಿದ್ದಾರೆ. ಆದ್ದರಿಂದ ನಿವೇಶನ ಹಂಚಿಕೆ ಮಾಡುವುದಕ್ಕೆ ಸಹಕಾರ ನೀಡಿದ ಸಚಿವ ಎನ್ಎಸ್ ಬೋಸರಾಜು ಹಾಗೂ ಶಾಸಕ ಹಂಪಯ್ಯ ನಾಯಕ್ ಹಾಗೂ ಎಪಿಎಂಸಿ ಕಾರ್ಯದರ್ಶಿಯವರನ್ನು ಕಾರ್ಯಕ್ರಮದಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಎ ಪಿ ಎಂ ಸಿ ಹಮಾಲರಿಗಾಗಿ ಹತ್ತು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನು ಮುಷ್ಟೂರು ಪ್ರಾಂಗಣದಲ್ಲಿ ಖರೀದಿ ಮಾಡಿ ಹಮಾಲರಿಗಾಗಿ ನಿವೇಶನ ನೀಡುವಂತೆ ಅದನ್ನು ನಕ್ಷೆ ಸಹಿತ ತಯಾರು ಮಾಡಿ ನಿಗದಿ ಮಾಡಿ ಇಲ್ಲಿಯವರೆಗೆ ಆಗಿರಲಿಲ್ಲ. ಯಾಕಂದರೆ ನಮ್ಮ ಹಮಾಲರ ಸಂಘಟನೆಯಲ್ಲಿ ಹಲವಾರು ಇಪ್ಪತ್ತ್ಮೂರು ವರ್ಷಗಳಿಂದ ಕೇಳ್ತಾ ಬಂದಿದ್ರು, ಹೇಳ್ತಾ ಬಂದಿದ್ರು. ಆದರೆ ಯಾವೊಬ್ಬ ಕಾರ್ಯದರ್ಶಿಯೂ ಮನಸ್ಸು ಮಾಡಿರಲಿಲ್ಲ, ಯಾವೊಬ್ಬ ಮಂತ್ರಿಗಳೂ ಸಹ ಇದು ಮಾಡಲಿಲ್ಲ, ಶಾಸಕರೂ ಇದ್ರ ಬಗ್ಗೆ ಲಕ್ಷ್ಯ ವಹಿಸಿಲ್ಲ. ಪವಮಾನ ಬ್ಯಾಂಕ್ ಉದ್ಘಾಟನೆ ಸಂದರ್ಭದಲ್ಲಿ ಬಂದಂಥ ನಮ್ಮ ಮಾನ್ವಿ ಬೋಸರಾಜ್ ಸಾಹೇಬರಿಗೆ ನಮ್ಮ ಸಂಘವನ್ನು ಅಧಿಕೃತವಾಗಿ ಉದ್ಘಾಟಿಸಲು ಕೋರಿದಾಗ ಅವರು ಬಂದು ನಮ್ಮ ಸಂಘವನ್ನು ಉದ್ಘಾಟಿಸಿದರು. ಆ ನಂತರ ನಾವು ಅವರಿಗೆ ಮನವಿ ಮಾಡಿದ್ವಿ, ಸರ್ ಇಪ್ಪತ್ತ್ಮೂರು ವರ್ಷಗಳಿಂದ ನೀವು ಆಗ ಎಮ್ ಎಲ್ ಎ ಇದ್ದೀರಿ, ಶಾಸಕರು ಹಂಪಯ್ಯ ಶಾಸಕರು ಅವಾಗ ಅಧ್ಯಕ್ಷರಿದ್ದರು, ಆ ಟೈಮ್ನಲ್ಲಿ ಖರೀದಿ ಆದಂಥ ನಿವೇಶನಗಳು ಇದುವರೆಗೆ ಹಂಚಿಕೆ ಆಗಿಲ್ಲ, ಸುಮಾರು ಹಲವಾರು ಜನ ನಮ್ಮ ಹಮಾಲರು ತೀರಿ ಹೋಗಿದ್ದಾರೆ, ಅವರಿಗಾಗಿ ನಿವೇಶನ ನೀಡಿರಿ ಅಂತಂತ ನಾವು ಅವತ್ತು ಒತ್ತಾಯ ಮಾಡಿದ ನಂತರ ಅಲ್ಲಿದ್ದ ಒಂದೂವರೆ ವರ್ಷ ಒಂದು ವರ್ಷದ ಒಳಗೆ ನಿರಂತರವಾಗಿ ಶಾಸಕರು, ಸಚಿವರು, ಎಂ ಪಿ, ಲೋಕಸಭಾ ಸದಸ್ಯರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ನಿರ್ದೇಶಕರು ಮತ್ತು ಉಪನಿರ್ದೇಶಕರು ಇವರೆಲ್ಲರನ್ನು ನಿರಂತರವಾಗಿ ಒಂದೂವರೆ ವರ್ಷಗಳ ನಂತರ ನಾವು ನಿರಂತರವಾಗಿ ಭೇಟಿಯಾಗಿ ನಮ್ಮ ಎಲ್ಲ ಈ ಹಮಾಲರು ಏನು ಇದ್ದಾರೆ ಎಲ್ಲರೂ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಖಜಾಂಚಿಗಳು ಇವರೆಲ್ಲರೂ ಸಹಿತ ಬೆಂಗಳೂರಿಗೆ ಹೋಗಿ ವಿಧಾನಸೌಧದಲ್ಲಿ ಮತ್ತು ಶಾಸ ನಮ್ಮ ಸಚಿವರಾದ ಬೋಸರಾಜ್ ಸಾಹೇಬ್ರ ಮನೆಗೆ ಹೋಗಿ ಅವರಿಗೆ ಒಂದು ನಾವು ಗಾರ್ಲೆಂಡ್ ಮಾಡಿ ಮನವಿ ಪತ್ರ ಮಾಡಿ ಈ ರೀತಿ ಹಿಂಗೆ ಬಂದಿದ್ದೀವಿ ಸರ್ ಅಂತಂದ್ರೆ ಯಾಕೆ ಬಂದಿರಪ್ಪ ಇಲ್ಲಿಗೆ ಅಂತ ಅವತ್ತು ಸೆಷನ್ ನಡೀತಿತ್ತು. ಆ ಸೆಷನ್ನಲ್ಲಿ ನಾವು ಮತ್ತೆ ನಮ್ಮೆಲ್ಲ ಹಮಾಲರಿಗೆ ಟಿಕೆಟ್ ಕೊಟ್ಟು ನೋಡೋಕೆ ಅಲ್ಲಿ ಅವಕಾಶ ಮಾಡಿಕೊಟ್ರು ಪರ್ಮಿಷನ್ಗೆ. ಅಲ್ಲೆಲ್ಲ ನೋಡಿ ಖುಷಿಪಟ್ಟು ನಂತರ ಹೋಗ್ರಿ ನಾ ಎಲ್ಲ ಮಾಡಿಕೊಡ್ತಂದ್ರು. ತದನಂತರ ಮತ್ತೆ ಮೂರು ತಿಂಗಳು ಹೋಯ್ತು. ನಾವು ಇಲ್ಲಿ ಇವರಿಗೆ ನಿವೇಶನ ಕೊಡಬೇಕಾದ್ರೆ ತಕ್ಷಣ ಕೊಡೋಕ್ಕಾಗೋದಿಲ್ಲ, ಅದಕ್ಕೆ ಕೆಲವೊಂದು ಕಂಡೀಷನ್ಗಳಿರ್ತಾವೆ. ಎ ಪಿ ಎಮ್ ಸಿ ತನ್ನದೇ ಆದಂಥ ಒಂದು ಇದ್ರ ಪ್ರಕಾರ ಇವ್ರಿಗೆ ನಿವೇಶನ ವಹಿಸ ವಸತಿ ರಹಿತರಿರಬೇಕು, ಇಲ್ಲಿ ಇದಿರಬೇಕು, ಸ್ಥಳೀಯವಾಗಿ ಲೈಸೆನ್ಸ್ ಹೊಂದಿರಬೇಕು, ಸ್ಥಳೀಯವಾಗಿ ಎಷ್ಟಿರ್ತಾನ ಅಂತ ನೂರಿಪ್ಪತ್ತು ಮೊದಲ ಎಪ್ಪತ್ತೊಂಬತ್ತು ಜನರಿಗೆ ಈ ಒಂದು ನಿವೇಶನಗಳಿಗೆ ನಾವು ಪುರಸಭೆಯಿಂದ ಆಮೇಲೆ ಸಂಬಂಧಪಟ್ಟ ತಹಸೀಲ್ದಾರರಿಂದ ಅವರಿಂದ ಪರ್ಮಿಷನ್ಗಳು ತಗೊಂಡು ಆಮೇಲೆ ನಾವೇನದಂತಂದರೆ ಎಪ್ ನಿರಂತರವಾಗಿ ನಿರ್ದೇಶಕರ ಹತ್ರ ಹೋಗಿ ಕುಂತು ಮಾತನಾಡಿ ಕೇಳಿದಾಗ ಅವರು ಆಯಿತು ಮಾಡಿಕೊಡೋಣ ಅಂತಂದು ಅಲ್ಲಿ ಬೇರೆ ಬೇರೆ ಅಧಿಕಾರಿಗಳು ಹೋಗೋದ್ರಿಂದ ಒಂದು ಮೂರ್ನಾಲ್ಕು ತಿಂಗಳು ನಮ್ಗೆ ಲೇ ತಡ ಆಯಿತು. ಆ ನಂತರ ಮತ್ತೆ ನಾವು ಭಾಳ ಬೋಸರಾಜ್ ಸಾಹೇಬ್ರಿಗೆ ಹೇಳಿದಾಗ ಅವರು ತಮ್ಮ ಸ್ವತಃ ಈ ಒಂದು ತಮ್ಮ ಕಚೇರಿಯ ಇದರಿಂದ ನಮ್ಗೆ ಈ ಹಮಾಲರಿಗೆ ನಿವೇಶನಗಳನ್ನು ಮಂಜೂರು ಮಾಡಬೇಕಂತಂದು ನಿರ್ದೇಶಕರಿಗೆ ತಮ್ಮ ಒಂದು ಮನೆ ಇದು ಲೆಟರ್ ಕೊಟ್ಟರು. ಅದನ್ನು ತಗೊಂಡು ನಾವು ಮತ್ತು ನಮ್ಮ ಹಮಾಲರೆಲ್ಲರೂ ಹೋಗಿ ನಿರ್ದೇಶಕರಿಗೆ ಇದನ್ನು ತೋರಿಸಿದಾಗ ಆಯಿತು, ಈಗ ಇದು ಬೇಕಾಗಿತ್ತು ನಮ್ಗೆ, ಇದು ಕೊಟ್ಟರಲ್ಲ, ನಾವು ಇನ್ನು ಮಾಡಿ ಕೊಡ್ತೀವಿ ಅಂತಂದು ತಕ್ಷಣ ಅವರು ಒಂದು ಎರಡು ತಿಂಗಳು ಮತ್ತೆ ಟೈಮ್ ತಗೊಂಡ್ರು. ಕೆಲವೊಂದು ಕಾರಣ ಕೆಲವೊಂದು ಇದ್ರ ಸಲುವಾಗಿ ಇಲ್ಲಿ ಇಲ್ಲಿ ಯಾರು ಅಡ್ ಅಡ್ಮಿನಿಸ್ಟ್ರೇಟರ್ ಚೇಂಜ್ ಆಯಿತು. ಆಮೇಲೆ ಕೆಲವು ಕಾರ್ಯದರ್ಶಿಗಳು ಒಂದು ಸ್ವಲ್ಪ ದೇವದುರ್ಗ ಇಲ್ಲಿ ಓಡಾಡೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಆ ನಂತರ ತಕ್ಷಣ ಅವ್ರು ಏನು ಮಾಡಿದ್ರು, ಎಪ್ಪತ್ತೊಂಬತ್ತು ಎಂಬತ್ತೊಂಬತ್ಮೂರು ಜನ ಇದ್ರು ಇದರಲ್ಲಿ. ಆ ತೊಂಬತ್ಮೂರು ಜನರದ್ದು ಯಾಕಪ್ಪ ಅಂತಂತಂದ್ರೆ ಅವ್ರಿಗೆಲ್ಲ ಹೇಳಕ್ ಬರಲ್ಲ, ಸರಿಯಾಗಿ ಹೇಳಲ್ಲ, ಏನಿಲ್ಲ, ಸುಮ್ಮನೆ ಬಿಲ್ಡಪ್ ತಗೊಂತಾರೆ. ನಿನ್ನೆನೂ ಈ ಥರ ಒಂದು ಕೆಲಸ ಮಾಡಿದ್ರು ಯಾರು, ಈ ಒಂದು ಕೆ ಆರ್ ಎಸ್ ಸಂಘಟನೆಯವರು. ಯಾಕಂದ್ರೆ ಈಗಿನ ನಮ್ಮ ಹಮಾಲ ಸಂಘದ ಅಧ್ಯಕ್ಷ ಇಲ್ಲೇ ಇದ್ದಾನ, ಯಾರಿಗೂ ಲೆಟರ್ ಕೊಟ್ಟಿಲ್ಲ ಆತ. ನಾವು ಯಾರು ಕೇಳಿ ಕೇಳಿವೇನಪ್ಪ, ಯಾರನ್ನ ಹೋಗಿ ಅವ್ರನ್ನ ಯಾರನ್ನ ಮಾಡಿ ಅಂತಂದ್ರೆ ಯಾರನ್ನ ನೀವು ಯಾರು ಮಾಡಿ ಸುಮ್ಮನೆ ಬಿಲ್ಡಪ್ ತಗೊಂಬಾಕ ತಾವು ಯಾವ್ದು ಇಂಥ ನಕಲಿ ಹೋರಾಟ ಮಾಡಿ ತೋರ್ಸಕ ಅದನ್ನ ತಗೊಂಡು ನಮ್ಮ ಲೆಟರ್ ಅಲ್ಲಿ ಇರೋದ್ರಿಂದ ಇವರೆಲ್ಲ ಹೋಗಿರ್ತಾರೆ, ಯಾರೋ ಒಬ್ರು ತಗೊಂಡೋಗಿ ಅವ್ರು ಬೇರೆ ಕಾರಣಕ್ಕೆ ಬೆಂಗಳೂರಿಗೆ ಹೋದಾಗ ಅವ್ರನ್ನ ಬಳಸ್ಕೊಂಡು ನಾವು ಹೋಗಿ ಮಾಡಿವಂತಂದ್ರು. ಹೋದ್ಗಳು ಇವ್ರು ಹೇಳಿದ್ರು ಮಾಡಿಲ್ಲ. ಅದು ಯಾವಾಗ ಆಗ್ಬೇಕು ಅದು ಆಗ್ಯದ. ಇಪ್ಪತ್ನಾಲ್ಕನೇ ತಾರೀಕಿಗೆ ಅದಕ್ಕೆ ಏನು ಕಾರಣ ಇತ್ತು ಅದು ಆಯಿತು. ಮತ್ತೆ ನಾವು ಬೋಸರಾಜ್ ಸಾಹೇಬ್ರಲ್ಲಿ ಹೋಗಿ ಸರ್ ಕಾರಣ ಲೇಟ್ ಆಗುತ್ತೆ ಅಂದಾಗ ಮತ್ತೊಮ್ಮೆ ಅವ್ರು ಫೋನ್ ಮಾಡಿ ಇಲ್ಲಿದ್ದಲೇ ಫೋನ್ ಮಾಡಿದ್ರು. ಏನಪ್ಪ ಹೈವೇ ಅಲ್ಲಿ ಇಲ್ಲಿದ್ದಲೇ ಫೋನ್ ಮಾಡಿದ್ರು, ಯಾಕೆ ಲೇಟ್ ಆಯ್ತು ಅಂತ ಕೇಳಿದಾಗ ತಕ್ಷಣವೇ ಅವರು ರಾಯಚೂರಿಗೆ ಬಂದಿದ್ದರು ನಿರ್ದೇಶಕರು. ನಾವೆಲ್ಲ ಹೋಗಿ ಅವ್ರಿಗೆ ಸನ್ಮಾನ ಮಾಡಿದಾಗ, ಸರ್ ಇನ್ನಿದುವರೆಗೆ ಆಗೋಲ್ದು ಯಾಕೆ ಇದು ಅಂತ ಕೇಳಿದಾಗ, ಇಲ್ಲ ಈಗ ಬರ್ರಿ ಮುಂದಿನ ವಾರದೊಳಗೆ ಮಾಡಿ ಕೊಡ್ತಂತಂದ್ರು. ಹೋಗೋಣ, ಮಾಡಿ ಕೊಟ್ಟರು. ಅದನ್ನು ಮಾಡಿ ತಗೊಂಬಂದಿವಿ. ಇವರು ಬೇರೆ ಬಿಲ್ಡಪ್ ತಗೊಂತ ಇಂಥ ಕೆಟ್ಟ ಹೆಸರುಗಳನ್ನ ತಾವು ಯಾರೋ ಹುಟ್ಟಿದ್ದಕ್ಕೆ ಇನ್ನೊಬ್ಬರ ಹೆಸರು ಹೇಳ್ತಾರಂತಂದ್ರೆ ಇದು ಹಾಸ್ಯಾಸ್ಪದ ವಿಚಾರ. ಈ ಥರ ಹೇಳೋದು ಅವ್ರು ಕ ನಾವೆಲ್ಲ ಖಂಡಿಸ್ತೀವಿ ನಮ್ಮ ಸಂಘಟನೆಯಿಂದ. ಇನ್ನೊಬ್ಬರು ಮಾಡಿದ ಕೆಲಸಕ್ಕೆ ನಾವು ಹಾಕ್ತೀವಿ ಅಂತ ಬೋರ್ಡ್ ಹಾಕೊಂಡು ತಿರುಗಾಡೋದು ಚಲೋ ಅಲ್ಲ, ಇದು ಶೋಭೆ ಅಲ್ಲ ಹೋರಾಟಗಾರರಿಗೆ. ಇಂಥ ನಕಲಿ ಹೋರಾಟಗಾರರನ್ನ ಜನ ಸಾರ್ವಜನಿಕರು ಖಂಡಿಸಬೇಕು. ಆಮೇಲೆ ಇವರು ಪದೇ ಪದೇ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಕುಂಠಿತ ಪಡಿಸ್ತಾರೆಂಬುದು ಸಹ ಸಾರ್ವಜನಿಕ ವಲಯದಲ್ಲಿ ಬಹಳ ಜನ ಹೇಳ್ತಾರೆ ನಮ್ಗೆ. ಪ್ಲಾಟ್ ನಂಬರ್ ಸಹಿತ ಇದರಲ್ಲಿ ಇದ್ರಾಗ ಯಾರ್ಯಾರಿಗೆ ಯಾವ ಯಾವ ಪ್ಲಾಟ್ಗಳು ಅಂತ ಸಹಿತ ಇದರಲ್ಲಿದೆ. ಇಲ್ಲಿ ಎಲ್ಲ ಜನರು ನಮ್ಮಲ್ಲಿದ್ದಾರೆ, ಯಾರು ಒಬ್ಬರಲ್ಲ, ಎಲ್ಲ ಕಮ್ಯುನಿಟಿಯವರು ಈ ಒಂದು ನಮ್ಮ ಇದರಲ್ಲಿ ಇದ್ದಾರೆ. ಪ್ಲಾಟ್ಗಳ ಹಂಚಿಕೆಗಳ ಪ್ಲಾಟ್ನಲ್ಲಿಯೂ ಸಹ ಇದ್ರಾಗ ನಂಬರ್ ಸಹಿತ ಹಾಕಿದ್ದಾರೆ. ನಾವು ಈಗಾಗಲೇ ಅವ್ರು ಹೇಳಿದ್ರು ಇನ್ನೂ ಹಂಚಿಕೆ ಮಾಡಿಲ್ಲ, ಹಂಚಿಕೆ ಮಾಡಿಲ್ಲ ಅಂತ. ನಾವು ಮುಖ್ಯಮಂತ್ರಿಗಳು ಇದರಲ್ಲಿ ಕೊಡ್ರಿ ಅಂತಂದ್ವಿ, ನಾವು ಬೇಡ ಅಂತಂದ್ವಿ ಲಾಸ್ಟ್. ಯಾಕಂತಂದ್ರೆ ಅವ್ರಿಗೆಲ್ಲ ಗೊತ್ತಿಲ್ಲ ಅದು ಹೇಳ್ತಾರೆ. ಇಲ್ಲಿ ಮಾಡಿದಂಥ ಕೆಲಸ ಎನ್ ಎಸ್ ಬೋಸರಾಜ್ ಅವರು ಮತ್ತು ಹಂಪಯ್ಯ ಸಾಹುಕಾರರು ಈ ಒಂದು ಕಾರಣಕರ್ತರಾಗಿದ್ದು ಇದನ್ನು ಪ್ಲಾಟ್ ಖರೀದಿ ಮಾಡೋದಕ್ಕಾಯ್ತು, ಇಲ್ಲಿವರೆಗೆ ನಿವೇಶನಗಳು ಇವರಿಗೆ ಒದಗಿಸೋಕೆ ಕಾರಣ ಅವರು. ಇದನ್ನು ನಾವೆಲ್ಲ ಹೊರಗೆ ಸಾರ್ವಜನಿಕವಾಗಿ ಗೊತ್ತಾಗಬೇಕಂದ್ರೆ ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಕೇವಲವಾಗಿ ಒಂದು ಐದು ಜನರಿಗೆ ಕೊಡ್ತಾರೋ ಬರ್ತೀವಿ, ಸುಮ್ಮನೆ ಆಗ್ಬಿಡುತ್ತೆ, ಯಾರಿಗೆ ಗೊತ್ತಾಗೋದಿಲ್ಲ. ಇದನ್ನೆಲ್ಲ ಗೊತ್ತಾಗಬೇಕು, ಹೇಳ್ಬೇಕು, ಕೇಳ್ಬೇಕಂದ್ರೆ ನಮ್ಮದೇ ಆದಂಥ ಒಂದು ಇದರಲ್ಲಿ ಒಂದು ಸಭೆ ಮಾಡಿ ಅದನ್ನು ಒಂದು ಸಾರ್ವಜನಿಕವಾಗಿ ಅದು ಹಕ್ಕುಪತ್ರಗಳು ಹಂಚಿ ಈ ಎಲ್ಲ ನಮ್ಮ ಹಮಾಲಿ ಈ ಕಾರ್ಮಿಕರ ಅವರ ಹೆಣ್ಮಕ್ಳು ಸಹ ಆ ಒಂದು ಸಭೆಯಲ್ಲಿ ಭಾಗವಹಿಸಿದಾಗ ಅದಕ್ಕೊಂದು ಶೋಭೆ ಬರ್ತದೆ. ನಮ್ಮ ಹೆಣ್ಮಕ್ಳು ನಮ್ಮ ಇವರೆಲ್ಲರ ಕಾರ್ಯ ಇಷ್ಟು ವರ್ಷ ಮಾಡಿದಕ್ಕೆ ಈ ಒಂದು ಸರ್ಕಾರದಿಂದ ನಿವೇಶನ ದೊರಕಿತು ಅನ್ನೋ ಒಂದು ತೃಪ್ತಿ ಅವ್ರಿಗೂ ಇರುತ್ತೆ. ಆ ಕಾರಣದಿಂದ ನಾವು ನಿನ್ನೆ ಮಾನ್ಯ ಸಚಿವರ ಹತ್ರ ನಮ್ಮ ಎಲ್ಲ ಹಮಾಲರ ಸಂಘದ ಸದಸ್ಯರು ಹೋಗಿ ವಿನಂತಿ ಮಾಡಿದಾಗ ಅಲ್ಲಿ ಶಾಸಕರು ಸಹ ಇದ್ದರು. ಆಯ್ತು, ಈ ಸಲ ಒಂಬತ್ತನೇ ತಾರೀಕಿಗೆ ಹೋದ ವಾರನೇ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಈ ಇದೇ ತಾರೀಕು ಒಂಬತ್ತನೇ ತಾರೀಕಿನ ದಿನ ಹಂಚಿಕೆಗಳು, ಹಕ್ಕುಪತ್ರಗಳ ಹಂಚಿಕೆ ಆಗ್ತಾ ಇದೆ. ಇದೇ ಎ ಪಿ ಎಂ ಸಿ ಪ್ರಾಂಗಣದಲ್ಲಿ ಒಂಬತ್ತನೇ ತಾರೀಕಿಗೆ ನಮಗೆ ಸಮಯ ನಿಗದಿಪಡಿಸಿದ್ದಾರೆ ಸಚಿವರು. ಆ ಕಾರ್ಯಕ್ರಮದಲ್ಲಿ ಹಕ್ಕುಪತ್ರಗಳು ವಿತರಣೆ ಆಗ್ತದ. ನಂತರ ಹಕ್ಕುಪತ್ರಗಳಾದ ನಂತರ ಸರ್ಕಾರಿ ಅವರೇ ಕಟ್ಟಿಕೊಡ್ಬೇಕು, ಆ ನಿಧಿ ಅವರ ನಿಧಿಯಲ್ಲಿ ಕಟ್ಟಿಕೊಡ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ. ಯಾರಿಗೆ? ಮಾನ್ಯ ಸಚಿವರಿಗೆ. ತಮ್ಮ ಒಂದು ಎಮ್ ಎಲ್ ಸಿ ಕೋಟಾದಲ್ಲಿ ಆಯಿತು, ಶಾಸಕರ ನಿಧಿಯಲ್ಲಿ ಆಯಿತು, ಅಥವಾ ಕಲ್ಯಾಣ ಕರ್ನಾಟಕ ಯಾವುದೇ ಇದರಲ್ಲಿ ನಮ್ಮ ವಸತಿಗಳನ್ನು ಈ ಒಂದು ವರ್ಷದ ಒಳಗಾಗಿ ಕಟ್ಟಿಕೊಡೋಕೆ ನಾವು ಅವರಲ್ಲಿ ಮತ್ತೊಮ್ಮೆ ಅದನ್ನು ಸಹ ಅವತ್ತೇ ಒತ್ತಾಯ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಾವು ಹೇಳೋದಿಷ್ಟೇ, ಯಾರೇ ಆಗಲಿ ಹೋರಾಟಗಾರರು ನೈಜ ವಿಷಯಗಳನ್ನು ತಿಳಿದು ನಾವು ಮಾಡಿವಿ ಅಂತಂದರೆ ಎದೆ ತಟ್ಟಿ ಹೇಳೋದಕ್ಕೆ ಅದು ಸಂತೋಷ ಆಗುತ್ತಾ. ಯಾರೋ ಮಾಡಿದಕ್ಕೆ ಯಾರೋ ಮಾಡಿದ್ರು ಅಂತ ಹೇಳೋದು ಭಾಳ ಹಾಸ್ಯಾಸ್ಪದ ವಿಚಾರ. ಇದು ಒಂದೂವರೆ ವರ್ಷಗಳಿಂದ ಹೋರಾಟ, ಇದು ಒಂದೇ ದಿವಸ ಎಂಟು ದಿವಸಕ್ಕೆ ಬಂದು ಮಾಡಿದರೆ ಆಗಿಲ್ಲ. ಇದು ಎಂಟು ದಿವ್ಸಕ್ಕೆ ಹೋಗೋಣ ಇವ್ರಿಗೆ ಲೆಟರ್ ಕೊಟ್ಟುಗಳೇ ಆಗೋಕ್ಕೆ ಸಾಧ್ಯವೇ ಇಲ್ಲ. ಅದು ಕೆಲಸ ಒಂದು ಎಂಟು ದಿವಸ ಇಪ್ಪತ್ತ್ಮೂರು ವರ್ಷಗಳಾಗಲಾರ್ದಂಥ ಕೆಲಸ ಎಂಟು ದಿವಸದಲ್ಲಿ ಇವ್ರು ಹೇಳಿದ್ಗಳೇ ಆಗುತ್ತಾ? ಎಷ್ಟು ವಿಚಾರಗಳು ಇವ್ರು ಹೇಳ್ತಾರೆ ಇಂಥ ಸುಳ್ಳುಗಳು. ಯಾರು ನಮ್ಮ ಅಧ್ಯಕ್ಷರು ಕೊಟ್ಟಾರ, ಇಲ್ಲೇ ಇದ್ದಾರೆ ಅಧ್ಯಕ್ಷರು ಕೂಡ ಮಾತಾಡ್ರಿ, ಇಲ್ಲಿ ಖಜಾಂಚಿ ಇದ್ದಾರ, ಇಲ್ಲಿ ಸ ಕಾರ್ಯದರ್ಶಿಗಳಿದ್ದಾರ, ಇಲ್ಲಿ ಉಪಾಧ್ಯಕ್ಷರುಗಳಿದ್ದಾರ. ಇಲ್ಲ ಯಾವ ಯಾವ ಸಮಯದಲ್ಲಿ ನಾವು ಯಾರ್ಯಾರಿಗೆ ನಾವು ಮನವಿ ಪತ್ರಗಳು ಕೊಟ್ಟಿವಿ, ಜಿಲ್ಲಾಧಿಕಾರಿಗಳಿಗೆ ಎಷ್ಟು ಕೊಟ್ಟಿವಿ, ಕಾರ್ಯದರ್ಶಿಗಳಿಗೆ ಎಷ್ಟು ಕೊಟ್ಟಿವಿ, ನಿರ್ದೇಶಕರಿಗೆ ಎಷ್ಟು ಕೊಟ್ಟಿವಿ, ಆಮೇಲೆ ಎಮ್ ಎಲ್ ಎಗಳಿಗೆ, ಮಂತ್ರಿಗಳಿಗೆ, ಇಷ್ಟೆಲ್ಲ ದಾಖಲಾತಿಗಳು ನಮ್ಮಲ್ಲಿ ಇದ್ದ ಮ್ಯಾಗ ಅವ್ರು ಕೊಡಾರ್ದಂಗೆ ಏನು ಅವರು ಎಲ್ಲಿಗೆ ಹೋಗ್ತಿದ್ದರು? ಇನ್ನು ಇವ್ರು ಹೇಳಿದ್ರೆ ಕೊಡೋಕೆ ಏನನ್ನ ಅವ್ರು ಏನನ್ನ ಇವ್ರಿಗೆ ಹಂಚಿಕೆ ಅಂತಾರ? ಸಂಘಟನೆ ಐತ್ರಿ ಸ್ವಾಮಿ, ನಮ್ಮದು ಎ I T C ನೂರ ಮೂವತ್ತು ವರ್ಷಗಳ ಸಂಘಟನೆ ಐತಿ. ಆ ಸಂಘಟನೆಗೆ ಬಲವಾದ ಶಕ್ತಿ ಐತಿ. ಆ ಸಂಘಟನೆ ನಮ್ಮ ರಾಜ್ಯಾಧ್ಯಕ್ಷರುಗಳು, ರಾಜ್ಯ ಕಾರ್ಯದರ್ಶಿಗಳು ಅಲ್ಲಿ ಅವರು ಒತ್ತಡ ಹಾಕ್ಯಾರ. ಇದರಲ್ಲಿ ಮೇನ್ ಮುಖ್ಯ ಪಾತ್ರ ಅಂತಂದರೆ ಶಾಸಕ ಮತ್ತು ಸಚಿವರ ಮತ್ತು ನಮ್ಮ ಕಾರ್ಯದರ್ಶಿ ಅತ್ಯಂತ ಮುತುವರ್ಜಿ ವಹಿಸಿದಂಥದ್ದು. ಇದಕ್ಕೆ ಶೋಭೆ ತರ್ತಕ್ಕಂಥ ಕೆಲಸ ಅಂದರೆ ಕಾರ್ಯದರ್ಶಿ. ಇದಕ್ಕೆ ಯಾವುದು ಇಲ್ಲಿವರೆಗೆ ಮಾತನಾಡಿದ್ದು ಎಲ್ಲವೂ ಸುಳ್ಳು. ಅವರು ತಮ್ಮ ಅವರ ತೇಜೋವಧೆ ಮಾಡಕ್ಕೆ ತಮ್ಮ ಒಂದು ಹಿತಾಸಕ್ತಿಗೆ ಮಾಡಿದ್ದಾರೆ ಹೊರತು
ರಿಪೀಟ್ ಮಾಡಬಾರ್ದು ಅದನ್ನೇ ಹೇಳಿದ.
ಸ್ವತಃ ಇಂಟ್ರೆಸ್ಟಿಂದ ನಿನ್ನೆ ಅವ್ರ ಮನೆಗೂ ನಾವು ಹೋಗಿ ಹೇಳಿದಾಗ ಅವ್ರು ಹೇಳಿದ್ರು ಒಂಬತ್ತನೇ ತಾರೀಕು ಯಾವಾಗ ಹೇಳ್ತಾರೆ ಸ ಸಚಿವರು ಶಾಸಕರು, ನಾವು ಅವಾಗ ರೆಡಿ ಇದ್ವಿ ಅಂತಂದು ಈಗಾಗಲೇ ಹಕ್ಕುಪತ್ರಗಳು ರೆಡಿ ಮಾಡಿದಾರೆ, ಫೋಟೋಗಳು ಕೊಟ್ಟಿದ್ದೀವಿ. ಅದು ಹಕ್ಕುಪತ್ರ ಒಂಬತ್ತನೇ ತಾರೀಕಿನ ದಿವಸ ಆ ಹಕ್ಕುಪತ್ರಗಳು ತಮ್ಮೆಲ್ಲರಿಗೂ ಸಹ ಆಹ್ವಾನ ಮಾಡ್ತಿದ್ದೀವಿ. ಜೊತೆಗೆ ನಾವು ಜಿಲ್ಲೆಯ ವಾರ್ತಾ ಇಲಾಖೆಗೂ ಸಹ ಮನವಿ ಮಾಡಿದ್ವಿ, ಅಲ್ಲಿದ್ದನೂ ಸಹ ನಮ್ಮ ವರದಿಗಾರರ ಜೊತೆಗೆ ಬರ್ರಿ ಅಂತಂದು ವಿಚಾರ ಮಾಡಿದ್ವಿ. ದಯವಿಟ್ಟು ತಾವೆಲ್ಲರೂ ಆ ಒಂದು ನಿವೇಶನ ಇರತಕ್ಕಂಥ ಪ್ರದೇಶ ಈ ಮುಷ್ಟೂರು ಪ್ರಾಂಗಣ ಅಂತ ಈಗೇನು ನಮ್ಮ ಗುಡಿಯವರು ಹೇಳಿದರು, ನಿವೇಶನ ಇದೆ, ಅಲ್ಲೆಲ್ಲವೂ ಇದೆ. ಅಲ್ಲಿ ನಾವು ಹೋಗಿರೋದು ಬೇರೆ ಜಾಗ, ಅಲ್ಲಿ ಆ ಈ ನೀವು ಹೇಳಿದ ರೈಲ್ವೆ ಟ್ರ್ಯಾಕ್ ಹೋಗಿರೋದಲ್ದನೂ ಈ ಜಾಗ ಉಳಿದಿದೆ ಇವರಿಗೆ. ಎರಡು ಎಕರೆ ಇಪ್ಪತ್ತೈದು ಗುಂಟೆ ಆ ಪ್ಲೇಸ್ ಇದ್ದೇ ಇದೆ. ಮತ್ತು ಅದಲ್ದನೂ ಇನ್ನೂ ಎರಡು ಎಕರೆ ಇದೆ. ಆ ಎರಡು ಎಕರೆನೂ ವಸತಿ ಮುಂಬರುವ ಹಮಾಲರಿಗೆ ವಸತಿಗಾಗಿ ನಿವೇಶನಕ್ಕಾಗಿ ನಾವು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಈಗೇನು ಲೈಸೆನ್ಸ್ ವಸತಿ ಇಲ್ಲ, ಹೊಸ ಹುಡುಗರು ಈಗ ಸುಮಾರು ಏಳೆಂಟು ವರ್ಷಗಳಿಂದ ಅಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ. ಅವರಿಗೂ ಸಹ ಈ ವಸತಿ ಏನು ತಕ್ಷಣ ಹಕ್ಕುಪತ್ರಗಳ ವಿತರಣೆ ಆದ ನಂತರ ಮುಂಬರುವ ದಿನಗಳಲ್ಲಿ ಹೊಸ ಹುಡುಗರಿಗೆ ಲೈಸೆನ್ಸ್ಗಳನ್ನು ಕೊಡಿಸಿ ಮತ್ತು ಮುಂಬರುವ ದಿನಗಳಲ್ಲಿ ಉಳಿದಂಥ ನಿವೇಶನಗಳು ಸಹ ಹಂಚಿಕೆ ಮಾಡುವಂಥ ವ್ಯವಸ್ಥೆ ನಮ್ಮ ಸಂಘಟನೆ ನಿರಂತರವಾಗಿ ಕೆಲಸ ಮಾಡ್ತದೆ. ತಮ್ಮೆಲ್ಲರಿಗೂ ವಂದಿಸಿ.
ಈ ಸಂದರ್ಭದಲ್ಲಿ ಶ್ರೀ ಉದ್ಭವ ಆಂಜನೇಯ ಎ ಪಿ ಎಂ ಸಿ ಹಮಾಲರ ಸಂಘದ ಅಧ್ಯಕ್ಷರಾದ ಹನುಮಂತ, ಖಜಾಂಚಿ ರಾಮಣ್ಣ, ಹಮಾಲಿ ಕಾರ್ಮಿಕರಾದ ಫಕೀರಯ್ಯ, ಬಾಷಾ, ಹಂಪಯ್ಯ, ಶರಣಪ್ಪ, ಕೊಂಡಯ್ಯ, ವೀರೇಶ್, ಫಕ್ರುದ್ದೀನ್, ದೇವ, ಜಂಬಯ್ಯ ಸ್ವಾಮಿ ಸೇರಿದಂತೆ ಇನ್ನಿತರರು ಇದ್ದರು.